ನಮಸ್ಕಾರ ವೀಕ್ಷಕರೇ, ಕೊಪ್ಪಳ ತಾಲೂಕು ಗಿಣಿಗೇರೆಯ ಉಪ ಅಂಚೆ ಕಚೇರಿಯಲ್ಲಿರ್ತಕ್ಕಂಥ SPM sub postman Sunil Kattimani SPMO ಅವರು ಗ್ರಾಹಕರ ಜೊತೆ ಸರಿಯಾಗಿ ಸ್ಪಂದನೆ ಮಾಡ್ತಾ ಇಲ್ಲ. ಗ್ರಾಹಕರು ಯಾರು ವಯಸ್ಸಾದ ವೃದ್ಧರು ಯಾರೋ ಬಂದರ ಸ್ಪಂದನೆ ಮಾಡ್ತಾ ಇಲ್ಲ ಅಂತ ಆರೋಪ ಕೇಳಿ ಬರ್ತಾ ಇದೆ. ಕೂಡಲೇ ಅವರನ್ನು ವರ್ಗಾವಣೆ ಮಾಡಬೇಕೆಂದು ನಾ ಈ ಮೂಲಕ ಕೇಂದ್ರ ಉಪ ಅಂಚೆ ಕಚೇರಿ ಹಾಗೂ ಹಿರಿಯ ಅಂಚೆ ಕಚೇರಿ ಅಧಿಕಾರಿಗಳಿಗೆ ನಾನು ಮನವಿ ಮಾಡ್ತಾ ಇದ್ದೇನೆ. ಯಾಕಂದರೆ ಸರ್ಕಾರದಿಂದ ಅವರಿಗೆ ಹಣ ಕೊಟ್ಟು ಸಾರ್ವಜನಿಕ ಅಹವಾಲು, ಸಾರ್ವಜನಿಕ ಕೆಲಸಗಳನ್ನು ಮಾಡಲು ಇಟ್ಟಿರ್ತಾರೆ. ಅಂಥವರನ್ನು ಕೂಡಲೇ ಸರ್ಕಾರ ಪರಿಗಣಿಸಿ ಅವರನ್ನು ಬೇರೆ ವರ್ಗಕ್ಕೆ ಸ್ಥಳಾಂತರ ಮಾಡಬೇಕು. ಯಾಕಂದರೆ ನೋಡ್ತಿರ್ಬೋದು ನೀವು, ಗಿಣಿಗೆರೆಯಲ್ಲಿ ಸುಮಾರು ಸುತ್ತಮುತ್ತಲಿನ ಗ್ರಾಮಸ್ಥರು ಅನೇಕರು ಗಿಣಿಗೆರೆ ಅಂಚೆ ಕಚೇರಿಗೆ ಬರ್ತಾರೆ. ಅಂತ ಬಂದ ಸಂದರ್ಭದಲ್ಲಿ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಅಂತ ಆರೋಪ ಕೇಳಿ ಬರ್ತಾ ಇದೆ. ಯಾರೇ ಬಂದರೂ ವೃದ್ಧರಿಗೆ ಕೆಲವೊಬ್ಬರಿಗೆ ಅನಕ್ಷರಸ್ಥರಿರ್ತಾರೆ, ಓದದೇ ಇರ್ತಾರೆ ಅವರು. ಅನಕ್ಷರಸ್ಥರು ಇದ್ದಾಗ ಅವ್ರಿಗೆ ಓದಲು ಬರೆಯಲು ಬರೋಗಿಲ್ಲ, ಒಂದು ಸಹಿ ಮಾಡೋಕ್ಕೆ ಬರಲ್ಲ ಅವರಿಗೆ. ನೀವು ಹೋಗಿ ಅಲ್ಲಿ ಬರ್ಕೊಂಬ, ಅಮೌಂಟ್ ಬರ್ಕೊಂಬ, ಬ್ಯಾಂಕ್ ಪಾಸ್ಬುಕ್ನಾಗ ಏನೈತೆ ಅಕೌಂಟ್ ಅದನ್ನು ಬರ್ಕೊಂಬ ಅಂತ ಹೇಳ್ತಾ ಅಂತ ಆರೋಪ ಕೇಳಿ ಬರ್ತಾ ಇದೆ. ಅವರಿಗೆ ಒಂದು ಸಹಾಯ ಮಾಡಿ ತಾವೇ ಒಂದು ಸ್ವಲ್ಪ ಬರೆದು ತಮ್ಮ ಸಿಬ್ಬಂದಿಗಳಿಗೆ ಹೇಳಿ ಮಾಡಿದರೆ ಆಗುತ್ತದೆ ಕೆಲಸ. ಅಂಥವ್ರಿಗೆ ಕೂಡಲೇ ಈ ಒಂದು ಉಪ ಅಂಚೆ ಕಚೇರಿಯ SPM sub postman ಅವರನ್ನು ಕೂಡಲೇ ವರ್ಗಾವಣೆ ಮಾಡಬೇಕಂದು ಈ ಮೂಲಕ ನಾನು ಎಚ್ಚರಿಕೆ ಕೊಡ್ತಾ ಇದ್ದೇನೆ. ವರ್ಗಾವಣೆ ಮಾಡದಿದ್ದರೆ ನಾವು ಪ್ರತಿಭಟನೆ ಮಾಡಬೇಕಂತ ನಮ್ಮ ಸಂಘಟನೆಯಿಂದ ಪ್ರತಿಭಟನೆ ಮಾಡಬೇಕೆಂದು ಎಚ್ಚರಿಕೆ ಕೂಡ ಕೊಡ್ತಾ ಇದ್ದೇನೆ.